Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಮಸ್ಕಿ ಮೆಲನಿಂದ ಒಂದು ಡಿಫ್ರೆಂಟಾಗಿ ಒಂದು ಐಸ್ ಕ್ರೀಮ್ ಮಾಡೋಣ. ಹೇಗೆ ಮಾಡೋದು ಅಂತ ನೋಡೋಣ. ಹಾಗೆ ಐಸು ಸೊ ತುಂಬ ಡಿಫ್ರೆಂಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮಿಸ್ ಮಾಡದೆ ಒಂದ್ಸರಿ ಟ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಮಾಡೋದು ಹೇಗೆ ಅಂತ ನೋಡೋಣ. ಹಾಗೆ ನನ್ನ ಚಾನಲ್ನ ಮೊದಲನೇ ಸರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ ನೋಡೋಣ. ಹಾಗೆ ಫುಲ್ ವೀಡಿಯೋ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. Thank you. ಈಗ ಮಾಡೋದು ಹೇಗೆ ಅಂತ ನೋಡೋಣ. ಈಗ ನಾನೊಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಹಾಲು ಬಿಸಿ ಮಾಡ್ಕೊಳ್ಳೋಕೆ ಇಡೋಣ. ನೋಡಿ, ನಾನಿಲ್ಲಿ ಹಾಫ್ ಲೀಟ್ರ್ ನಂದಿನಿ ಹಾಲು ತೊಗೊಂಡಿದ್ದೀನಿ. ಗಟ್ಟಿ ಹಾಲು, ಸ್ವಲ್ಪ ನಮ್ಗೆ ಗಟ್ಟಿ ಹಾಲು ಬೇಕಾಗುತ್ತೆ. ಸೊ ಆ ಕಾರಣಕ್ಕೆ ನಾನು ಗಟ್ಟಿ ಹಾಲು ತೊಗೊಂಡಿದ್ದೀನಿ. ಈಗ ಚೆನ್ನಾಗಿ ಬಿಸಿ ಆಗಲಿ. ಈಗ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ಈ ಸೈಡಲ್ಲಿ ಕಟ್ ಮಾಡ್ಕೋಬೇಡಿ, ನಮಗೆ ಈ ಸೈಡಲ್ಲಿ ಕಟ್ ಮಾಡ್ಕೋಬೇಕು. ಈ ಥರ ಒಂದು ಅರ್ಧಕ್ಕೆ ಕಟ್ ಮಾಡ್ಕೊಳ್ಳೋಣ. ಅಂದರೆ ಒಂದು ಮೇಲ್ಗಡೆ ಒಂದು ಪೊಸಿಷನ್ ನಮಗೆ ನೀಟಾಗಿ ಕೈಯಲ್ಲಿ ಸಿಗಬೇಕು, ಆ ರೀತಿ. ನೋಡಿ, ಈ ರೀತಿ ತೆಕ್ಕೊಂಡಿದ್ದೀನಿ. ಸೊ ಇದ್ರ ಒಳಗಡೆದೆಲ್ಲ ನೀಟಾಗಿ ನಾವು ಒಂದು ಸ್ಪೂನಲ್ಲಿ ತೆಕ್ಕೊಂಬಿಡೋಣ. ಈಗ ನಾವು ಒಳಗಡೆದು ಶೀಟ್ಸ್ ಎಲ್ಲ ಈ ಥರ ತೆಕ್ಕೊಂಬಿಡೋಣ. ಈಗ ನೋಡಿ, ನಾನು ಈ ಥರ ತೆಕ್ಕೊಂಡಿದ್ದೀನಿ. ಇದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಬಿಡೋಣ. ಈ ಥರ ಬಂದ್ಬಿಡುತ್ತೆ. ಒಂದು ಸ್ಪೂನಲ್ಲಿ ಈ ಥರ ಮಾಡ್ಕೊಂಬಿಟ್ರೆ ನೀಟಾಗಿ ಬಂದ್ಬಿಡುತ್ತೆ. ನೋಡಿ, ಹೀಗೆ ಶೀಟ್ಸ್ ಎಲ್ಲ ಈ ಥರ ತೆಕ್ಕೊಂಬಿಡ್ಬೇಕು ಅಷ್ಟೇ. ಸೊ ಇವಾಗ ಒಳಗಡೆ ಶೀಟ್ಸ್ ಇಲ್ಲ. ಸೊ ನಾವು ಇದನ್ನು ಮೇಲೆ ನೀಟಾಗಿ ತೆಕ್ಕೊಂಬಿಡೋಣ. ಒಳಗಡೆದೆಲ್ಲ ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ನಾವು ನೀಟಾಗಿ ಈ ರೀತಿ ತೆಕ್ಕೊಳ್ಳೋಣ. ಈಗ ನೋಡಿ, ಎಲ್ಲ ಈ ಥರ ತೆಕ್ಕೊಂಡಿದ್ದೀನಿ. ಇದನ್ನು ನಾವು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ನೋಡಿ, ಇಷ್ಟಾಗಿದೆ. ನೋಡಿ, ಈ ಥರ ನೀಟಾಗಿ ಓಪನ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಎಲ್ಲ ತೆಕ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ನೈಸಾಗಿ ನಾವು ರುಬ್ಕೊಳ್ಳೋಣ. ಫಸ್ಟು ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಇವಾಗ ನೈಸಾಗಿ ಪೇಸ್ಟ್ ಮಾಡಿದ್ದೀನಿ. ಚೆನ್ನಾಗಿ ಹಾಲು ಕೂಡ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾವು ಶುಗರ್ನ ಸೇರಿಸೋಣ. ಈಗ 1 ಕಪ್ಪಷ್ಟು ನಾನು ಶುಗರ್ನ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಮಿಸ್ ಮಾಡದೆ ಟ್ರೈ ಮಾಡಿ. ಸಮ್ಮರ್ ಟೈಮಲ್ಲಿ ಮಕ್ಕಳೆಲ್ಲ ಮನೇಲಿದ್ದಾಗ ಇದೇ ಏನೋ ಒಂದು ಮಾಡಿಕೊಡ್ತಾನೆ ಇರಬೇಕು. ಈಗ ನಾನು ರುಬ್ಕೊಂಡಿರೋ ಜ್ಯೂಸ್ ಸೇರಿಸ್ತಾ ಇದ್ದೀನಿ, ಮಸ್ಕಿ ಮೆಲನ್ ಜ್ಯೂಸು. ಸೊ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಈಗ ನೋಡಿ, ನಾನು ಇದು ನಾವು ಮಿಲ್ಕ್ ಮೇಡ್ ಹೇಳ್ತೀವಲ್ಲ, ಸೊ ಪಾಯಸಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ, ಸೊ ಅದನ್ನು ಕೂಡ ಸ್ವಲ್ಪ ಸೇರಿಸ್ತಾ ಇದ್ದೀನಿ ನಾನು, ಒಂದು ಅರ್ಧ ಕಪ್ಪಷ್ಟು. ತುಂಬ ಚೆನ್ನಾಗಿರುತ್ತೆ ಇದನ್ನು ಸೇರಿಸೋದ್ರಿಂದ. ಈಗ ಮತ್ತೆ ಒಂದ್ಸಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನೋಡಿ, ನಾನು 2 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ಸೇರಿಸ್ಕೊಳ್ಳೋಣ. ಕಾರ್ನ್ಫ್ಲೋರ್ ಬೇಡ ಅನ್ನೋರು ಕಸ್ಟರ್ಡ್ ಪೌಡರ್ ಕೂಡ ಹಾಕ್ಕೋಬೋದು. ಸೊ ನಾನು ಕಾರ್ನ್ಫ್ಲೋರ್ ಸೇರಿಸ್ತಾ ಇದ್ದೀನಿ. ಅದನ್ನು ಹಾಕಿ ಕೈ ಬಿಡದೆ ನೀಟಾಗಿ ತಿರುಗಿಸ್ಕೋಬೇಕು. ಥಿಕ್ನೆಸ್ ಬರುತ್ತೆ ಸ್ವಲ್ಪ. ಈ ರೀತಿ ನೋಡಿ ಎಷ್ಟು ಥಿಕ್ನೆಸ್ ಬಂತು ಆಲ್ರೆಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ಎಲ್ಲೋ ಫುಡ್ ಕಲರು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಒಂದೆರಡು ಡ್ರಾಪ್ ಸೇರಿಸ್ತಾ ಇದ್ದೀನಿ. ಸ್ವಲ್ಪನೇ, ಜಾಸ್ತಿ ಏನಿಲ್ಲ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಟ್ಟರೆ ತಳ ಹಿಡಿಯುತ್ತೆ, ಯಾಕೆಂದರೆ ಕಾರ್ನ್ಫ್ಲೋರ್ ಹಾಕಿರ್ತೀವಲ್ಲ, ಕಾರ್ನ್ಫ್ಲೋರ್ ಆಗಲಿ ಕಸ್ಟರ್ಡ್ ಆಗಲಿ ಬಿಟ್ಟರೆ ಕೈ ತಳ ಹಿಡಿಯುತ್ತೆ. ಹಾಗೆ ನಾನು ಇದಕ್ಕೆ ವೆನಿಲಾ ಎಸೆನ್ಸ್ ಒಂದು ಸ್ಪೂನಷ್ಟು ನೋಡಿ, ಅದು ಕೂಡ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟಿದೆ. ಸೊ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡೋಣ ಮತ್ತೆ. ಸೊ ಇದಾಗಿದೆ. ಈಗ ಇಷ್ಟಾದರೆ ಸಾಕು. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇದು ತಣ್ಣಗಾಗೋದಕ್ಕೆ ಬಿಡೋಣ. ಈಗ ನಾನು ಒಂದು ಪಾತ್ರೆಗೆ ಬೇರೆದಕ್ಕೆ ಸೇರಿಸ್ತೀನಿ, ಸ್ವಲ್ಪ ತಣ್ಣಗಾಗಬೇಕು. ನೋಡಿ, ನಮಗೆ ಈ ರೀತಿ ಗಟ್ಟಿಯಾಗಿ ಬಂದಿದೆ. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಮತ್ತೆ ಇದ್ರ ಪ್ರೊಸೆಸಿಂಗ್ ಸ್ಟಾರ್ಟ್ ಮಾಡೋಣ. ತಣ್ಣಗಾಗಿದೆ, ನಾವೀಗ ಸ್ವಲ್ಪ ಬೀಟ್ ಮಾಡ್ಕೊಳ್ಳೋಣ. ಈ ರೀತಿ ಬೀಟರ್ಸು ಅಥವಾ ಮಿಕ್ಸಿಯಲ್ಲೋ ಹಾಕ್ಕೊಂಡು ಬೀಟ್ ಮಾಡ್ಕೋಬೇಕು.
ಈ ರೀತಿ ಚೆಂದ ಸ್ವಲ್ಪ ತಣ್ಣಗಾದ್ಮೇಲೆ ಮಾಡ್ಕೋಬೇಕು. ಈ ರೀತಿ ಬಿಸಿ ಇದ್ದಾಗ ಮಾಡ್ಕೋಬೇಡಿ. ಆದರೆ ನೀವು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಬಿಟ್ಟು 1 ಅವರ್ ತೆಗೆದ್ಬಿಟ್ಟು ಆದರೂ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಈ ರೀತಿ ಸ್ವಲ್ಪ ಚೆನ್ನಾಗಿ ಮಾಡ್ಕೋಬೇಕು ಬೀಟು. ನೋಡಿ, ಇದಾಗಿದೆ. ಈಗ ತೆಕ್ಕೊಳ್ಳೋಣ. ಈಗ ನೋಡಿ, ನಾನು ಇಲ್ಲಿ ಪ್ಲೇಟಲ್ಲಿ ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ನಾವು ಈಗ ನಾನು ಇದಕ್ಕೆ ಸ್ವಲ್ಪ ಟೂಟಿ ಫ್ರೂಟಿ ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ. ಹಾಗೆ ಇದಕ್ಕೆ ನಾವು ಪೊಮೊಗ್ರಾನೆಟು ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಈ ರೀತಿ. ಸೊ ಅದನ್ನು ಕೂಡ ನಾವು ಸ್ವಲ್ಪ ಸೇರಿಸ್ಕೊಳ್ಳೋಣ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಬೀಟ್ ಮಾಡ್ಕೊಂಡ್ಮೇಲೆ ಈ ರೀತಿ ಇರಬೇಕು. ಈಗ ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ನೋಡಿ, ಎಲ್ಲ ಸೇರಿಸ್ಕೊಂಡಿದ್ದೀನಿ. ಈ ರೀತಿ ಇರುತ್ತಲ್ಲ, ಕ್ಯಾಪ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಸೊ ಇದನ್ನು ನೀಟಾಗಿ ಈ ರೀತಿ ಕ್ಲೋಸ್ ಮಾಡೋಣ. ಈ ರೀತಿ ಕ್ಲೋಸ್ ಮಾಡಿಬಿಟ್ಟು ನಾವು ಓವರ್ ನೈಟು ಫ್ರೀಝರಲ್ಲಿ ಇಟ್ಬಿಡಬೇಕು. ಸೊ ಮತ್ತೆ ನಾಳೆ ತೆಗೆದುಬಿಟ್ಟು ನೋಡೋಣ. ಈಗ ನಾನು ನಾರ್ಮಲ್ಗಿತ್ತು ಆಟೋಗೆ, ಸೊ ನಾನು ಹೈಗಿಡಬೇಕು. ಆವಾಗ ನಮಗೆ ಓವರ್ ನೈಟ್ಗೆ ತುಂಬ ಚೆನ್ನಾಗಾಗುತ್ತೆ. ಇನ್ನೂ ಮಿಕ್ಕಿದೆಯಲ್ವ, ಸೊ ಅದು ಕೂಡ ನಾನು ಇದಕ್ಕೆ ಫುಲ್ ಸೇರಿಸ್ತಾ ಇದ್ದೀನಿ. ಸೊ ಹೀಗೆ ಜಾಸ್ತಿ ಇದೆಯಲ್ವ, ಸೊ ಹಾಗಾಗಿ ಇದಕ್ಕೆ ಸೇರಿಸ್ಕೊಂಡು ನಾವು ನೀಟಾಗಿ ಕ್ಲೋಸ್ ಮಾಡಿದ್ರೆ ನೀಟಾಗಿ ಅದು ಕೂಡ ಆಗುತ್ತೆ. ನೋಡಿ, ಕರೆಕ್ಟಾಗಿ ಒಂದು ಬಾಕ್ಸ್ ಅಷ್ಟಿದೆ. ಈಗ ಇದಕ್ಕೆ ಫುಲ್ ಸೇರಿಸಿದ್ದೀನಿ. ಸೊ ಇದನ್ನು ಕ್ಲೋಸ್ ಮಾಡಿ ಇದನ್ನು ಕೂಡ ನಾವು ಟೈಟ್ ಮಾಡಿ ಫ್ರೀಝರಲ್ಲಿ ಇಟ್ಬಿಡೋಣ. ಮತ್ತೆ ನೋಡೋಣ ನಾಳೆ ಇವೆರಡೂ ಹೇಗಾಗಿದೆ ಅಂತ. ಈಗ ಓಪನ್ ಮಾಡಿ ನೋಡೋಣ. ನೋಡಿ, ಈ ಥರ ರೆಡಿಯಾಗಿದೆ ಎರಡು ಕೂಡ. ಇದು ಸ್ವಲ್ಪ ನೀರಲ್ಲಿ ಇಟ್ಬಿಟ್ಟು ತೆಗಿಯೋಣ. ಈಗ ಇದನ್ನು ಓಪನ್ ಮಾಡೋಣ. ನಾವು ಫ್ರೀಝರಲ್ಲಿ ಇಟ್ಟಿರೋ ಕಾರಣದಿಂದ ಸ್ವಲ್ಪ ಟೈಟ್ ಇರುತ್ತೆ ಕ್ಯಾಪು.
ನೋಡಿ, ನೀಟಾಗಿ ಬಂದಿದೆ. ನೋಡಿ ಎಷ್ಟು ನೀಟಾಗಿ ಆಗಿದೆ ಅಂತ. ಸೊ ಈಗ ನಾವು ಕಟ್ ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ನೋಡೋಣ ಈ ಥರ ಕಟ್ ಮಾಡೋಕ್ಕಾಗುತ್ತಾ ಅಂತ, ಯಾಕೆಂದರೆ ಇದು ಗಟ್ಟಿ ಇರುತ್ತೆ. ಒಪ್ಸಿ ಐಸ್ ಥರ ಇದೆ, ಕೈ ಹಿಡ್ಕೊಳ್ಳೋಕ್ಕೆ ಬರ್ತಿಲ್ಲ ಕೈಯೆಲ್ಲ. ನೋಡಿ, ಒಂದು ಲೇಯರ್ ಕಟ್ ಮಾಡಿದೆ, ಅದು ಸ್ಟ್ರೈಟಾಗಿ ಕಟ್ ಮಾಡಲೇ ಇಲ್ಲ, ಕ್ರಾಸಾಗಿ ಆಗೋಯ್ತು. ಸೊ ಇದು ನೀಟಾಗಿ ಕಟ್ ಮಾಡೋಣ. ಅದು ಇಟ್ಕೊಳ್ಳೋಕ್ಕೆ ಬರ್ತಿಲ್ಲ, ಐಸ್ ಥರ ಆಗೋಗಿದೆಯಲ್ಲ, ಕೈಯೆಲ್ಲ ಒಂಥರ ಆಗ್ಬಿಡುತ್ತೆ. ನೋಡಿ, ಈಗ ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ, ಸರ್ಕಸ್ ಮಾಡಿಬಿಟ್ಟು ಕಟ್ ಮಾಡಿದ್ದೀನಿ, ಯಾಕೆಂದರೆ ಐಸ್ ಥರ ಇರುತ್ತೆ, ಕೈಯಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ, ಅದು ಕಟ್ ಮಾಡೋಕ್ಕೆ ಸರಿಯಾಗಿ ಬರಲ್ಲ. ಸೊ ಕಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಕಲರ್ಫುಲ್ಲಾಗಿದೆ, ತುಂಬ ಟೇಸ್ಟಿ ಕೂಡ ಆಗಿದೆ. ಇದಕ್ಕೆ ಸ್ವಲ್ಪ ನಾವು ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಳ್ಳೋಣ. ಬೇಕಂದವರು ಹಾಕ್ಕೊಳ್ಳಿ, ಬೇಡ ಅಂದವ್ರು ಸ್ಕಿಪ್ ಮಾಡ್ಕೊಳ್ಳಿ, ಅದರಲ್ಲೇನಿಲ್ಲ. ನಾನಿಲ್ಲಿ ಪಿಸ್ತಾ ಸ್ವಲ್ಪ ಗೋಡಂಬಿ ಹಾಕ್ಕೋತಾ ಇದ್ದೀನಿ. ಸೊ ನಿಮಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ಳಿ. ಹಾಗೆ ನಮಗೆ ಗ್ಲಾಸಲ್ಲಿ ನಾವು ಒಂದು ಕಪ್ಪಲ್ಲಿ ಹಾಕಿದ್ದೀವಲ್ಲ, ಅದನ್ನು ಕೂಡ ಕಟ್ ಮಾಡ್ಕೊಳ್ಳೋಣ. ಹಾಗೆ ನೋಡಿ, ಇದು ಕೂಡ ಓಪನ್ ಮಾಡಿದ್ದೀನಿ. ಸೊ ಅದನ್ನು ಕಟ್ ಮಾಡೋಣ. ಈಗ ತೆಗಿಬೇಕಲ್ವ, ಫಸ್ಟು ತೆಗಿಯೋಣ.
ಅಲ್ಲೂ ಸೌಂಡೇ ಬರಲಿಲ್ಲ, ಬೇರೆ ನೀರು ಹಾಕೊಂಡು ಬರ್ಲಾ?
ನಾನು ನೈಫಲ್ಲೇ ಹೀಗೆ ಹಾಕ್ಬಿಟ್ಟು ಹೀಗೆ
ನೋಡ್ಲಾ ಬ್ರಷ್ ವೆಟ್ಟಾಗಿದೆ ಅಂತ.
ಹೀಗೆ ತೆಗಿಯೋಣ.
ಬಟ್ಟೆ ತೋರ್ಸ ನಿನ್
ತಿರುಗ್ತಾ ಇದೆ, ಬರ್ತಾನೆ ಇಲ್ಲ. ನೋಡಿ, ಎಷ್ಟು ಬಂತು, ಈ ಥರ ಆಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ಮಕ್ಕಳಿಗೆ ಸಮ್ಮರ್ ಟೈಮಲ್ಲೆಲ್ಲ ಮಾಡಿಕೊಟ್ರೆ.
ಏನೋ ಕುಡಿಯೋ ಕುಡಿಯೋ
ನೋಡಿ,
ಹಾಲು ತಗೋ ಕುಡಿಯೋ.
ಈಗ ಇದನ್ನು ಕೂಡ ಕಟ್ ಮಾಡೋಣ ನಾವು.
ಟೇಸ್ಟಿ ಅದ್ರಲ್ಲಿ ಬಿದ್ದೋಗ್ಬಿಡೋದು.
ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ ನಾವು ಈ ರೀತಿ. ಎಲ್ಲ ಐಸ್ ಐಸ್ ಆಗೋಗಿದೆ ಎಲ್ಲ. ಐಸ್ ಅಂದರೆ ಐಸೇ ಆಗಿರುತ್ತಲ್ವ, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ನೋಡಿ, ತುಂಬ ಚೆನ್ನಾಗಿ ರೆಡಿಯಾಗಿದೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಟ್ರೈ ಮಾಡಿ, ಮಿಸ್ ಮಾಡದೆ. ಹಾಗೆ ಇದಕ್ಕೂ ಕೂಡ ನಾವು ಸ್ವಲ್ಪ ಗೋಡಂಬಿ, ಇದು ಪಿಸ್ತಾ ಸೇರಿಸ್ಕೊಳ್ಳೋಣ.
ಮಕ್ಕಳಿಗೆ ಸ್ವಲ್ಪ ಕಲರ್ಫುಲ್ಲಾಗಿ ತುಂಬ ಟೇಸ್ಟಿಯಾಗಿ ಮಾಡಿಕೊಡ್ಬೇಕು, ಆವಾಗಲೇ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ನೋಡಿ ಹೇಗಾಗಿದೆ ಅಂತ. ಸೊ ನಿಮ್ಮ ಮನೆಗಳಲ್ಲೂ ಮಿಸ್ ಮಾಡದೆ ಟ್ರೈ ಮಾಡ್ಕೊಳ್ಳಿ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ಕಲರ್ಫುಲ್ಲಾಗಿ ಮಾಡಿಕೊಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಮಿಸ್ ಮಾಡದೆ ಒಂದ್ಸರಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನೋಡಿದವರೆಲ್ಲ ಪ್ಲೀಸ್, ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೆ ಸಿಗೋಣ ಮತ್ತಷ್ಟು ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.